ನಮಸ್ಕಾರ, ಗುಡ್ ಮಾರ್ನಿಂಗ್. 30 ನಿಮಿಷ 30 ಸುದ್ದಿಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. 30 ನಿಮಿಷ 30 ಸುದ್ದಿಯಲ್ಲಿ ರಾಜ್ಯ, ದೇಶ, ವಿದೇಶದಲ್ಲಿ ನಡೆದಿರುವಂತಹ ಪ್ರಮುಖ ಬೆಳವಣಿಗೆಗಳ ಸುದ್ದಿಗಳನ್ನು ಒಂದೊಂದಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ. PSI ಅಕ್ರಮ ನೇಮಕಾತಿ ಪ್ರಕರಣದ ಸಂಬಂಧ ಮಾಜಿ ಸಿಎಂ ಕುಮಾರಸ್ವಾಮಿ, ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಮಾಜಿ ಶಾಸಕ ಬಸವರಾಜ್ ದಡೇಸಗೂರು, ಮಾಜಿ ಸಚಿವ ಅಶ್ವಥ್ ನಾರಾಯಣ ಮತ್ತು ಅಶ್ವಥ್ ನಾರಾಯಣ ಸಹೋದರನಿಗೆ ನೋಟಿಸ್ ಅನ್ನು ಕೊಡಲಾಗಿದೆ. ಜಸ್ಟಿಸ್ ವೀರಪ್ಪ ಆಯೋಗದಿಂದ ನೋಟಿಸ್ ಅನ್ನು ಕೊಡಲಾಗಿದೆ. ಇಂದು ಬೆಳಗ್ಗೆ 11 ಗಂಟೆಗೆ ಆಯೋಗದ ಮುಂದೆ ಹಾಜರಾಗಲಿಕ್ಕೆ ನೋಟಿಸ್ ಅನ್ನು ಕೊಡಲಾಗಿರುವಂಥದ್ದು. PSI ಹಗರಣದ ಕುರಿತು ಈ ನಾಯಕರುಗಳು ಹಲವು ಬಾರಿ ಹೇಳಿಕೆಯನ್ನು ಕೊಟ್ಟಿದ್ರು. ಹೀಗಾಗಿ ಈಗ ಆಯೋಗದ ಮುಂದೆ ಹಾಜರಾಗಿ ಹೇಳಿಕೆಯನ್ನು ದಾಖಲಿಸಲಿಕ್ಕೆ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಇಂದು ಸಿಎಂ ಸಿದ್ದರಾಮಯ್ಯ ಕೋಲಾರ ಪ್ರವಾಸ ಕೈಗೊಳ್ಳಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೋಲಾರ ಡಿಸಿ ಕಚೇರಿಯಲ್ಲಿ ಬೆಳಗ್ಗೆ 11 ಗಂಟೆಗೆ ಪ್ರಗತಿ ಪರಿಶೀಲನೆ ಸಭೆಯನ್ನ ಸಿಎಂ ಸಿದ್ದರಾಮಯ್ಯ ಕರೆದಿದ್ದಾರೆ. ಆದರೆ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಸಂಸದ ಎಸ್ ಮುನಿಸ್ವಾಮಿ ಮಧ್ಯೆ ಜಟಾಪಟಿ ಸಾಧ್ಯತೆ ಇದೆ. ನವೆಂಬರ್ 11ರಂದು ಕೋಲಾರ ಪ್ರವಾಸದ ವೇಳೆ ಸಿಎಂ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ದಂತೆ 2197 ಕೋಟಿ ಅನುದಾನ ಸುಳ್ಳು, ಕೋಲಾರ ಜಿಲ್ಲೆಗೆ ಸಿಎಂ ಸಿದ್ದರಾಮಯ್ಯ ಸರ್ಕಾರದ ಕೊಡುಗೆ ಶೂನ್ಯ ಅಂತ ಮುನಿಸ್ವಾಮಿ ಆರೋಪವನ್ನು ಮಾಡಿದ್ದಾರೆ. ಕೋಲಾರ ಡಿಸಿ ಅಕ್ರಮ್ ಪಾಷಾ ನಾಲಾಯಕ್ ಜಿಲ್ಲಾಧಿಕಾರಿ ಅಂತ ಸಂಸದ ಎಸ್ ಮುನಿಸ್ವಾಮಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಡಿ ಕೇವಲ ಅಲ್ಪಸಂಖ್ಯಾತರನ್ನ ಮಾತ್ರ ಆಯ್ಕೆ ಮಾಡ್ತಿದ್ದಾರೆ. ಕೋಲಾರದ ಹಿಂದೂ ದೇಗುಲದ ಸ್ಥಳಗಳನ್ನು ಮುಸ್ಲಿಂ ವಕ್ಫ್ ಬೋರ್ಡ್ಗಳಿಗೆ ವರ್ಗಾಯಿಸುವ ಹುನ್ನಾರ ನಡೀತಾ ಇದೆ ಅಂತ ಕೋಲಾರದಲ್ಲಿ ಸಂಸದ ಮುನಿಸ್ವಾಮಿ ಆರೋಪವನ್ನು ಮಾಡಿದ್ದಾರೆ. ಇಂದು ಕನ್ನಡ ನಾಮಫಲಕ ವಿಚಾರವಾಗಿ ಕರವೇ ನಾರಾಯಣಗೌಡ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಕೆಂಪೇಗೌಡ ಏರ್ಪೋರ್ಟ್ ರಸ್ತೆಯ ಸಾದಹಳ್ಳಿ ಬಳಿ ಸಾವಿರಾರು ಕಾರ್ಯಕರ್ತರು ಜಮಾವಣೆ ಆಗಲಿದ್ದಾರೆ. ಬಳಿಕ 10 ಗಂಟೆಗೆ ನಗರದ ಪ್ರಮುಖ ರಸ್ತೆಯಲ್ಲಿ ಜಾಥವನ್ನು ನಡೆಸಿ ಸಾರ್ವಜನಿಕ ಅರಿವನ್ನು ಮೂಡಿಸಲಿದ್ದಾರೆ. ಕಾಗವಾಡ ಶಾಸಕ ರಾಜು ಕಾಗೆ ಅಚ್ಚರಿಯ ಬೇಸರದ ಮಾತುಗಳನ್ನು ಆಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಮುಗಳಖೋಡ ಗ್ರಾಮದಲ್ಲಿ ಖಾಸಗಿ ಶಾಲೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಹಿರಿಯ ಶಾಸಕ ಕಾಗೆ ಈ ರೀತಿ ಅಸಮಾಧಾನವನ್ನು ಹೊರಹಾಕಿರುವಂಥದ್ದು. ನಿನ್ನೆ ಚಿಕ್ಕೋಡಿಯ ಖಾಸಗಿ ಶಾಲೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿದಂಥ ಅವರು, ರಾಜಕೀಯ ವ್ಯವಸ್ಥೆಗಳು ತುಂಬಾ ಕೆಟ್ಟೋಗ್ಬಿಟ್ಟಿದೆ, ರಾಜಕಾರಣಿಗಳು ಇಲ್ಲಿ ಪವಿತ್ರವಿಲ್ಲ, ಇಂಥ ವೇದಿಕೆಯಲ್ಲಿ ನಾವು ಮಾತನಾಡಬಾರ್ದು, ನಮ್ಮ ಮಾನವನ್ನ ನಾವೇ ತೆಗೆದುಕೊಂಡಂತಾಗುತ್ತದೆ, ನಾವೆಲ್ಲರೂ ಕೂಡ ಶುದ್ಧರಲ್ಲ, ಪವಿತ್ರರಲ್ಲ, ಜಗತ್ತಿನಲ್ಲಿ ಲೂಟಿಕೋರರು ದರೋಡೆಕಾರರು ಇದ್ರೆ ರಾಜಕಾರಣಿಗಳು ಅಂತ ಕರೆಕ್ಟಾಗಿ ಹಾಗೆ ಬೇಸರದ ಮಾತುಗಳನ್ನು ಕೂಡ ಆಡಿದ್ದಾರೆ.
ರಾಜಕೀಯ ವ್ಯವಸ್ಥೆಗಳು ಸಹಿತ ಬಹಳ ಕೆಟ್ಟ ವ್ಯವಸ್ಥೆಗೆ ಹೋಗಿದಾವು. ಈಗ ನಾವೆಲ್ಲ ಸುದ್ರಿ ಇಲ್ಲ. ಈಗ ನೀವು ಅಜ್ಜಾರ್ ನಟ್ಟ ಬಾರ್ಸ್ಕೋತ ಉಚ್ಕೋತ ತಗೊಂಡ್ ಬರ್ತ ಬರ್ರಿ, ನಮ್ಗೆ ಹಿತ್ತಲ ಬಾಗಿಲೇ ತಗೊಂಡ್ ಬರ್ತ ಬರ್ರಿ. ಆ ವ್ಯವಸ್ಥೆ ನಾವು ಪವಿತ್ರರಲ್ಲ. ಜಗತ್ತಿನಾಗ ಯಾರಾದರೂ ಲೂಟಿ ಮಾಡೋರು, ದರೋಡೆಕೋರರು ಯಾರಾದರೂ ತುಡುಗರಿದ್ರ ಅದು ರಾಜಕಾರಣಿಗಳು. ರಾಜಕೀಯ.
ಮಂಡ್ಯದಲ್ಲಿ ಹನುಮ ಸಂಕೀರ್ತನಾ ಯಾತ್ರೆ ವೇಳೆ ವಿವಾದಿತ ಭಾಷಣ ಮಾಡಿದಂಥ RSS ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಹೋರಾಟಗಾರ್ತಿ ನಜ್ಮಾ ನಜೀರ್ ದೂರನ್ನ ಆಧರಿಸಿ ಶ್ರೀರಂಗಪಟ್ಟಣ ಟೌನ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಮುಸ್ಲಿಂ ಮಹಿಳೆಯರಿಗೆ ಪರ್ಮನೆಂಟ್ ಗಂಡ ಕೊಟ್ಟಿದ್ದು ಮೋದಿ ಅಂತ ಹೇಳಿದರು. ಅಲ್ಲದೆ ಕೋಮು ಸಂಘರ್ಷಕ್ಕೆ ಭಾಷಣ, ಧರ್ಮಕ್ಕೆ ಅಪಮಾನ, ಮಹಿಳೆಯರಿಗೆ ಅಪಮಾನ ಮಾಡಿದ ಆರೋಪದ ಮೇಲೆ ನಜ್ಮಾ ದೂರನ್ನು ನೀಡಿದರು. ಕಲ್ಲಡ್ಕ ಪ್ರಭಾಕರ್ ವಿರುದ್ಧ IPC 354, 294, 509, 506, 153A, 295, 295A, 298 ಅಡಿಯಲ್ಲಿ ಕೇಸ್ ದಾಖಲಿಸಿದ್ದಾರೆ. ಅಲ್ಲದೆ ಕಲ್ಲಡ್ಕ ವಿರುದ್ಧ ರೌಡಿ ಶೀಟರ್ ಓಪನ್ ಮಾಡುವಂತೆಯೂ ಕೂಡ ದೂರನ್ನು ಕೊಟ್ಟಿದ್ದಾರೆ. ಸಂಸದ ಪ್ರತಾಪ್ ಸಿಂಹ ಅವರಿಂದ ಸೋಂಬೇರಿ ಸಿದ್ಧ ಎಂಬ ಪದ ಬಳಕೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ದಿಢೀರ್ ಪ್ರತಿಭಟನೆ ನಡೆಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಂಸದ ಪ್ರತಾಪ್ ಸಿಂಹ ನಿಂದಿಸಿದ್ದಾರೆ ಅಂತ ಕಾಂಗ್ರೆಸ್ ಆಕ್ರೋಶಗೊಂಡು ಸಂಸದ ಪ್ರತಾಪ್ ಸಿಂಹ ಕಚೇರಿ ಮುಂದೆ ಧರಣಿಯನ್ನು ನಡೆಸಿದರು. ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಸೇರಿ ಹಲವು ಕಾರ್ಯಕರ್ತರು ಟೈರ್ಗೆ ಬೆಂಕಿ ಹಚ್ಚಿ ರಸ್ತೆ ಬಂದ್ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಎಲ್ಲರನ್ನೂ ಕೂಡ ವಶಕ್ಕೆ ಪಡೆದು ಪೊಲೀಸರು ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು.
ಕಾಂಗ್ರೆಸ್ಸಿಗರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಹೇಳುವಂಥದ್ದು ಇಷ್ಟೇ ಸರ್, ನಾನು ಬಹಳ ಕಟುವಾಗಿ ಶಬ್ದವನ್ನು ಬಳಸೋಕ್ಕೆ ಇಷ್ಟಪಡಲ್ಲ, ಆದ್ರೂ ಕೂಡ ತುಂಬ ಕೆಣಕಿದ್ರೆ ಅದಕ್ಕೋಸ್ಕರ ಹೇಳ್ತೀನಿ. ನಿಮಗೆ ನಿಜವಾಗ್ಲೂ ಕೂಡ ತಾಕತ್ತಿದ್ರೆ, ದಮ್ಮಿದ್ರೆ ನನ್ನ ಮೇಲೆ ಅಭಿವೃದ್ಧಿ ವಿಚಾರಗಳನ್ನ ಇಟ್ಕೊಂಡು ನನ್ನ ಮೇಲೆ ನೀವು ಅಭಿವೃದ್ಧಿ ವಿಚಾರಗಳು ಇಟ್ಕೊಂಡು ನನ್ನ ಮೇಲೆ ಹೋರಾಟ ಮಾಡಿ. ಅಭಿವೃದ್ಧಿ ವಿಚಾರನ ನಾನು 9.5 ವರ್ಷದಲ್ಲಿ ಏನು ಕೆಲಸ ಮಾಡಿದ್ದೀನಿ, ನೀವು 40 ವರ್ಷದಲ್ಲಿ ಏನು ಕಟ ಹಾಕಿದ್ರಿ, ಅದನ್ನ ಇಟ್ಕೊಂಡು ನೀವು ಜನರ ಮುಂದೆ ಹೋಗಿ. ನಾನು 9.5 ವರ್ಷದಲ್ಲಿ ಜನಕ್ಕೆ ಏನೇನು ಮಾಡಿದ್ದೀನಿ ಅದನ್ನ ಇಟ್ಕೊಂಡು ನಾನು ಜನರ ಎದುರುಗಡೆ ಹೋಗ್ತೀನಿ.
ದೆಹಲಿಯ ಇಸ್ರೇಲ್ ರಾಯಭಾರ ಕಚೇರಿ ಬಳಿ ಬಾಂಬ್ ಸ್ಫೋಟಿಸಿರುವಂಥದ್ರ ಬಗ್ಗೆ ಕರೆಯೊಂದು ಬಂದಿತ್ತು. ಹೀಗಾಗಿ ದೆಹಲಿ ಪೊಲೀಸರು ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ದೌಡಾಯಿಸಿ ರಾಯಭಾರಿ ಕಚೇರಿ ಮುಂದೆ, ಕಚೇರಿ ಒಳಗೆಲ್ಲ ಶೋಧವನ್ನು ನಡೆಸಿದ್ರು. ನಿನ್ನೆ ಸಂಜೆ 5:47ಕ್ಕೆ ಇಸ್ರೇಲ್ ರಾಯಭಾರ ಕಚೇರಿ ಬಳಿ ಸ್ಫೋಟದ ಶಬ್ದ ಕೇಳಿ ಬಂದಿತ್ತು. ಕೆಲವರು ಪೊಲೀಸರಿಗೆ ಫೋನ್ ಮಾಡಿದರು. ಹೀಗಾಗಿ ಪೊಲೀಸರು ಮತ್ತು ಅಗ್ನಿಶಾಮಕ ಸಿಬ್ಬಂದಿ ಸ್ಥಳದಲ್ಲಿ ಪರಿಶೀಲನೆ ನಡೆಸಿದ್ದಾರೆ. ಆದರೆ ರಾಯಭಾರ ಕಚೇರಿ ಬಳಿ ಯಾವುದೇ ಸ್ಫೋಟದ ಕುರುಹು ಪತ್ತೆಯಾಗಿಲ್ಲ ಅಂತ ದೆಹಲಿ ಪೊಲೀಸರಿಂದ ಪ್ರಾಥಮಿಕ ಮಾಹಿತಿ ಸಿಕ್ಕಿದೆ. ಆದರೂ ಕೂಡ ಸ್ಫೋಟದ ಶಬ್ದದ ಮೂಲ ಏನು ಅಂತ ಪೊಲೀಸರಿಂದ ತನಿಖೆ ಮಾಡಲಾಗ್ತಾ ಇದೆ.
ಇನ್ನು ಒಂದು ಕಡೆ ಮುಂಬೈನಲ್ಲಿ 11 ಕಡೆ ಬಾಂಬ್ಸ್ ಇಟ್ಟಿರೋದಾಗಿ ಬೆದರಿಕೆ ಕರೆ ಬಂದಿತ್ತು. RBI ಕಚೇರಿಗೆ ಇಮೇಲ್ ಬಂದಿದ್ದು ಪೊಲೀಸರು ತನಿಖೆಯನ್ನು ಮಾಡ್ತಿದ್ದಾರೆ. ಹೊಸ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ದೇಶದಾದ್ಯಂತ ಹೈ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ರಾಜ್ಯದಲ್ಲಿ ನಿನ್ನೆ ಮತ್ತೆ 74 ಮಂದಿಯಲ್ಲಿ ಕೋವಿಡ್ ಸೋಂಕು ಕಾಣಿಸಿಕೊಂಡಿದೆ. ಕೋವಿಡ್ಗೆ ಇಬ್ಬರು ಸಾವನ್ನಪ್ಪಿದ್ದಾರೆ. ಮೈಸೂರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊರೋನಾದಿಂದ ಇಬ್ಬರು ರೋಗಿಗಳು ಸಾವನ್ನಪ್ಪಿದ್ದಾರೆ. ರಾಜ್ಯದಲ್ಲಿ ಒಟ್ಟು 464 ಕೊರೋನಾ ಆಕ್ಟಿವ್ ಪ್ರಕರಣಗಳಿದ್ದಾವೆ. ನಿನ್ನೆ ಕೊರೋನಾ ಕಂಟ್ರೋಲ್ಗೆ ಸಂಪುಟ ಉಪಸಮಿತಿ ಮಹತ್ವದ ಸಭೆಯನ್ನ ನಡೆಸಿತ್ತು. ಬಳಿಕ ಮಾತನಾಡಿದಂಥ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಹೊಸ ವರ್ಷಕ್ಕೆ ಪ್ರತ್ಯೇಕ ಗೈಡ್ಲೈನ್ಸ್ ಇರಲ್ಲ. ಎಲ್ಲ ಮೆಡಿಕಲ್ ಕಾಲೇಜು ಆಸ್ಪತ್ರೆಯಲ್ಲಿ ಪ್ರತ್ಯೇಕ ವಾರ್ಡ್ ಇರುತ್ತೆ. ಬೇರೆ ಬೇರೆ ಕಾಯಿಲೆ ಇದ್ರೆ ಮಾಸ್ಕ್ ಅನ್ನು ಧರಿಸಿ, ಮಕ್ಕಳಿಗೆ ಸಿಂಪ್ಟಮ್ಸ್ ಇದ್ರೆ ಶಾಲೆಗೆ ಕಳುಹಿಸಿಕೊಡಿ, ಕೋವಿಡ್ ಇದ್ರೆ ನೌಕರರಿಗೆ 7 ದಿನ ರಜೆ ಕೊಡಿ ಅಂತ ಹೇಳಿದ್ದಾರೆ.
ವರ್ಷಕ್ಕೆ ಯಾವುದೇ ರೀತಿಯ ನಾವು ನಿರ್ಬಂಧನೆಗಳಾಗ್ತಾ ಇಲ್ಲ. ಸೆಲೆಬ್ರೇಷನ್ಸ್ ಮಾಡಬಾರ್ದು, ಜನ ಸೇರಬಾರ್ದು ಅಂತ ಏನು ಹೇಳ್ತಾ ಇಲ್ಲ. ಅದು ಎಲ್ರಿಗೂ ಸ್ಟ್ಯಾಂಡರ್ಡ್ ಅಡ್ವೈಸರಿ ಇರ್ತದೆ that please ನೀವು ಹೆಚ್ಚು ಜನ ಇರುವಂಥ ಪ್ರದೇಶಗಳಿಗೆ ಹೋದಾಗ ಅಲ್ಲಿ ನೀವು ಮಾಸ್ಕ್ಗಳು ಹಾಕೊಂಡು ಕೋವಿಡ್ ಅಪ್ರೋಪ್ರಿಯೇಟ್ ಬಿಹೇವಿಯರನ್ನು ಫಾಲೋ ಮಾಡಿ. ಎಲ್ಲರೂ ಮಾಸ್ಕ್ ಹಾಕೊಳ್ತಕ್ಕಂಥದ್ದು ನಾವು ಎಲ್ರಿಗೂ ಅಡ್ವೈಸ್ ಮಾಡ್ತೀವಿ. ಅದ್ರ ಬಗ್ಗೆ ಖಂಡಿತ ಆ ಅಡ್ವೈಸರಿ ಇದ್ದೇ ಇರ್ತದೆ. ಶಾಲೆ ಮಕ್ಕಳಿಗೆ ಯಾರಿಗಾದ್ರೂ ಸಿಂಪ್ಟಮ್ಸ್ ಇದ್ರೆ, ಯಾರಾದರೂ ಅವ್ರಿಗೆ ನೆಗಡಿ, ಜ್ವರ ಏನೇ ಇದ್ರೂ ಕೂಡ ದಯವಿಟ್ಟು ಅವ್ರನ್ನ ನೀವು ಮನೇಲೇ ಇಡ್ಸ್ಕೊಳ್ಳಿ, ಶಾಲೆಗೆ ಅವ್ರನ್ನ ಕಳಿಸ್ಬೇಡಿ. ಹೊಸ ವರ್ಷಕ್ಕೆ ಯಾವುದೇ ರೀತಿಯ ನಾವು ನಿರ್ಬಂಧನೆಗಳಾಗ್ತಾ ಇಲ್ಲ, ಸೆಲೆಬ್ರೇಷನ್ಸ್ ಮಾಡಬಾರ್ದು.
ಬೆಂಗಳೂರಿನಲ್ಲಿ ಹೊಸ ವರ್ಷಕ್ಕೆ ಪೊಲೀಸ್ ಇಲಾಖೆ ಭಾರಿ ಬಂದೋಬಸ್ತ್ ಮಾಡಿದೆ. ನಗರದಾದ್ಯಂತ 10,000ಕ್ಕೂ ಹೆಚ್ಚು ಪೊಲೀಸರನ್ನ ಭದ್ರತೆಗೆ ನಿಯೋಜನೆ ಮಾಡಲಾಗಿದೆ. ಡಿಸೆಂಬರ್ 31ರ ರಾತ್ರಿ 11 ಗಂಟೆಯಿಂದ ಏರ್ಪೋರ್ಟ್ ರಸ್ತೆ ಫ್ಲೈಓವರ್ ಬಿಟ್ಟು ಉಳಿದ ಎಲ್ಲಾ ಫ್ಲೈಓವರ್ಗಳು ಬಂದ್ ಆಗಲಿವೆ ಅಂತ ಬೆಂಗಳೂರು ಪೊಲೀಸ್ ಕಮಿಷನರ್ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಈಗಾಗಲೇ ಹೇಳಿದಾಗ MG ರಸ್ತೆ ಮತ್ತು ಬ್ರಿಗೇಡ್ ರಸ್ತೆಗಳಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನು ಕೂಡ ನಾವು ಆಯೋಜಿಸಿದ್ದೇವೆ. ಅಲ್ಲಿ ಕಿಯಾಸ್ಕ್ಗಳನ್ನು ಮಾಡಿದ್ದೇವೆ, ಪೊಲೀಸ್ ಅಸಿಸ್ಟೆನ್ಸ್ ಬೂತ್ಗಳನ್ನು ಮಾಡಿದ್ದೇವೆ. ಜೊತೆಗೆ ನಮ್ಮ ಕ್ಯಾಮ್ರಾಗಳನ್ನು ಅಲ್ಲಿ ಅಳವಡಿಸಲಾಗಿದೆ. ನಮ್ಮ ಮೊಬೈಲ್ ಕಮಾಂಡ್ ಅಂಡ್ ಕಂಟ್ರೋಲ್ ಸೆಂಟರ್ನ ಅಲ್ಲಿ ಇಡಲಾಗ್ತದೆ. ಅದೇ ರೀತಿಯಲ್ಲಿ ಡ್ರೋನ್ ಕ್ಯಾಮ್ರಾಗಳನ್ನು ಕೂಡ ನಾವಲ್ಲಿ ಉಪಯೋಗ ಮಾಡ್ತಾ ಇದ್ದೇವೆ. ಈ ನಗರದಲ್ಲಿರ್ತಕ್ಕಂಥ ಎಲ್ಲ ಹೆಬಿಚುವಲ್ ಡ್ರಗ್ ಪೆಡ್ಲರ್ಸ್ ಹಿಂದೆ ಯಾರ್ಯಾರ ಮೇಲೆ ಕೇಸ್ಗಳಾಗಿದೆ ಅವನ್ನೆಲ್ಲ ಠಾಣೆಗಳಿಗೆ ಕರೆಸಿ ಪರಿಶೀಲನೆ ಮಾಡ್ತಾ ಇದ್ದೇವೆ. ಜೊತೆಗೆ ಅವರ ಮನೆಗಳಿಗೆ ಕೂಡ ಸರ್ಪ್ರೈಸ್ ಆಗಿ ದಾಳಿ ಮಾಡಿ ಅವರಲ್ಲಿ ಏನಾದರೂ ಡ್ರಗ್ ಇರೋದ್ರ ಬಗ್ಗೆ ನಾವು ಪರಿಶೀಲನೆ ಮಾಡ್ತಾ ಇದ್ದೇವೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ತಲುಪತಕ್ಕಂಥ ಎಲಿವೇಟೆಡ್ ಫ್ಲೈಓವರ್ ಏನಿದೆ ಅದನ್ನು ಬಿಟ್ಟು ಉಳಿದ ಎಲ್ಲ ಫ್ಲೈಓವರ್ಗಳು ರಾತ್ರಿ 11 ಗಂಟೆಯಿಂದ.
ಕೊರೋನಾ ವಿಚಾರದಲ್ಲಿ ಯಾರು ಕೂಡ ಆತಂಕ ಪಡುವಂಥದ್ದು ಬೇಡ. ಟೆಸ್ಟಿಂಗ್ ಮಾಡ್ತಾ ಇದ್ದೇವೆ, ಎಲ್ಲ ಮುಂಜಾಗ್ರತಾ ಕ್ರಮ ವಹಿಸ್ತಾ ಇದ್ದೇವೆ, ಎಲ್ಲರೂ ಜಾಗೃತರಾಗಿದ್ದಾರೆ ಸಾಕು ಅಂತ DCM DK Shivakumar ಹೇಳಿದ್ದಾರೆ.
ಕೊರೋನಾ ವಿಚಾರದಲ್ಲಿ ಆತಂಕ ಪಡೋದು ಬೇಡ, ಜಾಗೃತರಾಗಿರ್ಬೇಕಷ್ಟೇ. ಯಾರೂ ಆತಂಕ ಪಡೋದು ಬೇಡ. ನಾವು ಜಾಗೃತವಾಗಿದ್ದೇವೆ, ಟೆಸ್ಟ್ಗಳನ್ನ ಮಾಡ್ತಾ ಇದ್ದೇವೆ ಅಂತ ನಂಬರ್ ಏನು ರೈಸ್ ಆಗ್ತಾ ಇಲ್ಲ. ಬಹಳ ಜಾಗೃತವಾಗಿರಬೇಕು ಎಲ್ಲ ನಮ್ಮ ಹಿರಿಯರಿಗೆ ಅಂತ ನಮ್ದು ರಿಕ್ವೆಸ್ಟ್ ಇದೆ. ಯುವಕರಿಗೂ ನಮ್ಗೆ ರಿಕ್ವೆಸ್ಟ್ ಇದೆ. ನಾವು ಯಾರಿಗೂ ನಿಮ್ಗೆ ಏನು ನಿರ್ಬಂಧವನ್ನ ವ್ಯಾಪಾರ, ವಹಿವಾಟು, ವ್ಯವಹಾರ ಯಾವುದಕ್ಕೂ ಕೂಡ ಮಾಡಲ್ಲ. ಯಾರು ಕೊರೋನಾ ವಿಚಾರದಲ್ಲಿ ಆತಂಕ.
ಹೊಸ ವರ್ಷಾಚರಣೆ ಹಿನ್ನೆಲೆಯಲ್ಲಿ ನಂದಿಗಿರಿಧಾಮಕ್ಕೆ ಪ್ರವಾಸಿಗರಿಗೆ ನಿರ್ಬಂಧವನ್ನು ವಿಧಿಸಲಾಗಿದೆ. ಡಿಸೆಂಬರ್ 31ರ ಸಂಜೆ 6 ಗಂಟೆಯಿಂದ ಜನವರಿ 1ರ ಸಂಜೆ 6 ಗಂಟೆಯವರೆಗೂ ಪ್ರವಾಸಿಗರಿಗೆ ನಿಷೇಧ ವಿಧಿಸಲಾಗಿದೆ. ಕಾನೂನು ಸುವ್ಯವಸ್ಥೆಗೆ ತೊಡಕಾಗುವಂತೆ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಈ ಆದೇಶವನ್ನು ಹೊರಡಿಸಲಿದೆ. ನಂದಿಗಿರಿಧಾಮದಲ್ಲಿ ರೂಮ್ ಬುಕ್ಕಿಂಗ್ ಕೂಡ ಬಂದ್ ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಕಾಂಗ್ರೆಸ್ ಸರ್ಕಾರದ 5ನೇ ಗ್ಯಾರಂಟಿ ಯುವ ನಿಧಿ ಯೋಜನೆಗೆ ಸಿಎಂ ಸಿದ್ದರಾಮಯ್ಯ ಚಾಲನೆಯನ್ನ ಕೊಟ್ಟಿದ್ದಾರೆ. ನಿರುದ್ಯೋಗ ಭತ್ಯೆಗೆ ನೋಂದಣಿ ಶುರುವಾಗಿದ್ದು, ಜನವರಿ 12ರ ಬಳಿಕ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಹಣ ವರ್ಗಾವಣೆ ಆಗಲಿದೆ. ಯುವ ನಿಧಿ ನೋಂದಣಿಗೆ ಚಾಲನೆ ನೀಡಿದ ಬಳಿಕ ಸಿಎಂ ಸಿದ್ದರಾಮಯ್ಯ ಮಾತನಾಡಿದರು. ಭಾಷಣದ ಉದ್ದಕ್ಕೂ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ನೇರ ನೇರ ಟಕ್ಕರ್ ಕೊಟ್ಟರು. ನಾವು 5 ಗ್ಯಾರಂಟಿಗಳನ್ನು ಈಡೇರಿಸಿದ್ದೇವೆ, ನಿಮ್ಮಿಂದ ಅದು ಸಾಧ್ಯವಾ ಅಂತ ಟೀಕಿಸಿದ್ರು. ಕೇವಲ ಯುವ ನಿಧಿ ಕೊಟ್ಟು ಸುಮ್ಮನಾಗೋದಿಲ್ಲ, ಉದ್ಯೋಗ ಪಡೀಲಿಕ್ಕೆ ಅಗತ್ಯ ತರಬೇತಿಯನ್ನು ಕೊಡ್ತೀವಿ, ಖಾಲಿ ಇರುವಂಥ ಎಲ್ಲ ಹುದ್ದೆಗಳನ್ನು ನಾವು ಭರ್ತಿ ಮಾಡ್ತೇವೆ ಎಂಬ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ.
ಪ್ರಧಾನಮಂತ್ರಿ, ನಾವು ಗ್ಯಾರಂಟಿಗಳನ್ನ ಈ ರಾಜ್ಯದ ಜನತೆಗೆ ಕೊಟ್ಟಾಗ ಅವ್ರು ಹೇಳ್ದಂತ ಮಾತು ಮಾಡಕ್ಕಾಗಲ್ಲ. 12 ವರ್ಷ ಮುಖ್ಯಮಂತ್ರಿ, 10 ವರ್ಷ ಪ್ರಧಾನಮಂತ್ರಿ, ಅವ್ರು ಹೇಳಿದಂತ ಮಾತು ಇದು. ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ. ನರೇಂದ್ರ ಮೋದಿಜಿ, ರಾಜ್ಯ ದಿವಾಳಿ ಆಗಿಲ್ಲ, 5 ಗ್ಯಾರಂಟಿಗಳನ್ನ ಬಹಳ ಯಶಸ್ವಿಯಾಗಿ ಜಾರಿಗೊಳಿಸಿದ್ದೇವೆ.
ಫೆಬ್ರವರಿ 13ರಿಂದ ವಿಧಾನಮಂಡಲದ ಜಂಟಿ ಅಧಿವೇಶನ ಶುರುವಾಗ್ತಾ ಇದೆ. ಅಂದೇ ಜಂಟಿ ಸದನ ಉದ್ದೇಶಿಸಿ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರು ಭಾಷಣ ಮಾಡಲಿದ್ದಾರೆ. ಫೆಬ್ರವರಿ 16ರವರೆಗೆ ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ನಡೆಯಲಿದೆ. ಅದಾದ್ಮೇಲೆ ಫೆಬ್ರವರಿ 17ಕ್ಕೆ ಕರ್ನಾಟಕ ಬಜೆಟ್ ಮಂಡನೆ ಆಗಲಿದೆ. ಸಿಎಂ ಸಿದ್ದರಾಮಯ್ಯ ಬಜೆಟ್ ಅನ್ನ ಮಂಡಿಸಲಿದ್ದಾರೆ. ಈ ಬಜೆಟ್ನಲ್ಲೇ ಇನ್ನಷ್ಟು ಜನಪ್ರಿಯ ಯೋಜನೆಗಳ ಘೋಷಣೆ ಆಗುವಂತ ಸಾಧ್ಯತೆ ಇದೆ. ಬೆಳಗಾವಿಯ ಕುಡಚಿ ಗ್ರಾಮ ಪಂಚಾಯಿತಿ ಪಿಡಿಒ ವಿರುದ್ಧ ಭ್ರಷ್ಟಾಚಾರ ಆರೋಪ ಕೇಳಿಬಂದಿದೆ. ಪಿಡಿಒ ಶ್ರೀದೇವಿ ಗುಂಡಾಪುರ ವಿರುದ್ಧ ಪಂಚಾಯಿತಿ ಸದಸ್ಯರು ಈ ಆರೋಪವನ್ನು ಮಾಡಿದ್ದಾರೆ. ಪಂಚಾಯಿತಿಯಲ್ಲಿ ಯಾವುದೇ ಕೆಲಸ ಆಗಬೇಕು ಅಂದ್ರೂ ಕೂಡ ಪಿಡಿಒಗೆ 25% ಕಮಿಷನ್ ಕೊಡಬೇಕಂತೆ. ಒಂದ್ ವೇಳೆ ಕಮಿಷನ್ ಕೊಡದಿದ್ರೆ ಕಾಮಗಾರಿ ನಿಲ್ಲಿಸುವಂತೆ ಧಮಕಿಯನ್ನ ಹಾಕ್ತಾರಂತೆ. ವಾರ್ಡ್ ಉದ್ಯೋಗ ಖಾತ್ರಿ ಯೋಜನೆ ಕೆಲಸಕ್ಕೆ ಲಂಚ ಕೊಡಬೇಕು ಅಂತ ಆರೋಪವನ್ನು ಮಾಡಲಾಗಿದೆ. ಪಿಡಿಒ ಶ್ರೀದೇವಿ ಲಂಚಾವತಾರಕ್ಕೆ ಬೇಸತ್ತು ಹೋಗಿರುವಂತಹ ಸದಸ್ಯರುಗಳು ಮಾತನಾಡಿರುವಂತಹ ಆಡಿಯೋ ಕೂಡ ವೈರಲ್ ಆಗಿದೆ.
ನಾವು 4 ಲಕ್ಷ ರೂಪಾಯಿಂದ ಕೆಲಸ ಅದ ಡ್ರಿಂಗೋಡ ಐತಿ.
ಹಾಂ.
ನಾವು ಕೆಲಸ ಸ್ಟಾರ್ಟ್ ಮಾಡ್ಯಾರ ಅದ ಅದಕ್ಕೆ.
ಹ್ಞೂ ಹ್ಞೂ
ಮತ್ತು ನಾವು MS ಮಾಡೋಕೆ ಸಲುವಾಗ ಅದು ದುಡ್ಡು ಬೇಡತ್ತಾರ. ಅದು 25% 25% ನಮ್ಗೆ ಕೊಟ್ಟಂದರೆ ನಾವು MS ಮಾಡ್ತಾನೆ, ಇಲ್ಲಂದ್ರೆ ಇಲ್ಲಿ ನಮ್ಮ ತಕ್ಕ ಆಡಿಯೋ ಐತಿ.
ಹ್ಞೂ.
ಟೋಟಲ್ ಈಗ 4 ಲಕ್ಷದಿಂದ ಕೆಲಸ ಐತಿ ಅದ.
4 ಲಕ್ಷ ಕೆಲ್ಸಕ್ಕೆ.
ಹತ್ರ ಹಾಂ 4 ಲಕ್ಷದಿಂದ ಕೆಲಸ ಐತಿ.
ಹಾಂ.
25.
ಹೊಸಕೋಟೆಯಲ್ಲಿ ಪ್ರಸಾದ ಸೇವಿಸಿ ಭಕ್ತರು ಅಸ್ವಸ್ಥಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಾಜಿ ಸಚಿವ MTB Nagaraj ಆಸ್ಪತ್ರೆಗಳಿಗೆ ಭೇಟಿಯನ್ನು ಕೊಟ್ಟು ರೋಗಿಗಳ ಆರೋಗ್ಯವನ್ನು ವಿಚಾರಿಸಿದರು. ಚಿಕಿತ್ಸೆ ಪಡೀತಾ ಇರುವಂತವರಿಗೆ ಎಳ್ನೀರು, ORS juice ಅನ್ನು ವಿತರಿಸಿದರು. ಅಲ್ಲದೆ ರೋಗಿಗಳ ಸಂಬಂಧಿಕರಿಗೂ ಕೂಡ ಧೈರ್ಯವನ್ನು ಹೇಳಿದರು. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವ KH Muniyappa ಕೂಡ ಆಸ್ಪತ್ರೆಗಳಿಗೆ ಭೇಟಿಯನ್ನು ಕೊಟ್ಟು ರೋಗಿಗಳ ಆರೋಗ್ಯವನ್ನು ವಿಚಾರಿಸಿದರು. ಉಳಿದ ಪ್ರಮುಖ 15 ಸುದ್ದಿಯನ್ನು ನೋಡ್ತಾ ಹೋಗೋಣ. ಆದರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಭೇಟಿಯನ್ನು ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಪರಿಚಿತ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಫ್ಲೈಓವರ್ ಮೇಲೆ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಮೆಜೆಸ್ಟಿಕ್ನಿಂದ ಫ್ರೀಡಂ ಪಾರ್ಕ್ ಕಡೆ ತೆರಳುವ ಫ್ಲೈಓವರ್ನಲ್ಲಿ ಈ ಘಟನೆ ನಡೆದಿದೆ. ಮೃತ ವ್ಯಕ್ತಿಗೆ ಸುಮಾರು 35ರಿಂದ 40 ವರ್ಷ ವಯಸ್ಸು. ವಾಹನ ಡಿಕ್ಕಿಯಾಗಿ ಸುಮಾರು 10 ಮೀಟರ್ ಮೃತದೇಹ ಎಳೆದೊಯ್ದಿರುವಂತಹ ಸಾಧ್ಯತೆ ಇದೆ. ಉಪ್ಪಾರಪೇಟೆ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಉತ್ತರ ಪ್ರದೇಶದ ಗಾಜಿಯಾಬಾದ್ನಲ್ಲಿ ಅಬಕಾರಿ ಅಧಿಕಾರಿಗಳು 8 ಕೋಟಿ ಮೌಲ್ಯದ ಅವಧಿ ಮೀರಿದ ಮದ್ಯವನ್ನ ನಾಶ ಮಾಡಿದ್ದಾರೆ. ಅಬಕಾರಿ ಅಧಿಕಾರಿಗಳ ಸಮ್ಮುಖದಲ್ಲಿ ಜೆಸಿಬಿ ಮೂಲಕ 8 ಕೋಟಿ ಮೌಲ್ಯದ ಮದ್ಯವನ್ನ ನಾಶ ಮಾಡಲಾಗಿದೆ. ಕಾಂಗ್ರೆಸ್ ಹಿರಿಯ ಮುಖಂಡ, ಮಾಜಿ ವಿಧಾನ ಪರಿಷತ್ ಸದಸ್ಯ 84 ವರ್ಷದ ಮಾರುತಿ ಡಿ ಮಾಲೆ ನಿಧನರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಮಾರುತಿ ಡಿ ಮಾಲೆ ವಿಧಿವಶರಾಗಿದ್ದಾರೆ. ಎಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಆಪ್ತರಾಗಿದ್ದಂಥ Maruti D Male Karnataka People's Education Society ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ಇವತ್ತು ಸ್ವಗ್ರಾಮ ಮಾರುತಿ ಹಡಗಿಲ್ ಗ್ರಾಮದಲ್ಲಿ ಅಂತ್ಯಕ್ರಿಯೆ ನಡೆಯಲಿದೆ. ಖ್ಯಾತ ಸಾಹಸ ನಿರ್ದೇಶಕ ಕೇರಳ ಮೂಲದ ಜಾಲಿ ಬಾಸ್ಟಿನ್ ನಿಧನರಾಗಿದ್ದಾರೆ. 57 ವರ್ಷ ವಯಸ್ಸಿನ ಜಾಲಿ ಬಾಸ್ಟಿನ್ ಹಠಾತ್ ಹೃದಯಾಘಾತದಿಂದ ವಿಧಿವಶರಾಗಿದ್ದಾರೆ. ಜಾಲಿ ಬಾಸ್ಟಿನ್ ಸುಮಾರು 900ಕ್ಕೂ ಹೆಚ್ಚು ಚಿತ್ರಗಳಿಗೆ ಕೆಲಸವನ್ನು ಮಾಡಿದ್ದು, ಸಾಹಸ ಕಲಾವಿದರಾಗಿ, ಸಾಹಸ ನಿರ್ದೇಶಕರಾಗಿ ಕೆಲಸವನ್ನು ಮಾಡಿದ್ದಾರೆ. ಸಾಕಷ್ಟು ಪಾತ್ರಗಳಲ್ಲಿ ಸಾಹಸ ನಿರ್ದೇಶಕನಾಗಿಯೂ ಕೂಡ ಹೆಸರನ್ನ ಮಾಡಿದರು.
ಕಳೆದ 3 ವರ್ಷಗಳಿಂದ ನಿಂತಿದ್ದಂಥ ಘಾಟಿ ಸುಬ್ರಹ್ಮಣ್ಯ ಜಾತ್ರಾ ಮಹೋತ್ಸವಕ್ಕೆ ಅಧಿಕೃತವಾಗಿ ಚಾಲನೆ ನೀಡಲಾಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಘಾಟಿ ಸುಬ್ರಹ್ಮಣ್ಯ ದೇವಾಲಯದ ಬಳಿ ಜಾತ್ರೆಗೂ ಮುನ್ನ ರಾಸುಗಳ ಜಾತ್ರೆ ನಡೆಯಿತು. ಈ ಜಾತ್ರೆಗೆ ಹೊರರಾಜ್ಯ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಹಸುಗಳ ಮಾರಾಟ ಮಾಡಲಾಗ್ತಾ ಇದೆ.
ಏನೋ ಹಸುಗಳ ಜಾತ್ರೆ ನಿಂತಿತ್ತು. ಆದರೆ ಈ ವರ್ಷ ಏನೋ ಅಧಿಕೃತವಾಗಿ ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಏನೋ ಹಸುಗಳ ಜಾತ್ರೆಗೆ ಇವತ್ತು ಅಧಿಕೃತವಾಗಿ ಚಾಲನೆ ನೀಡಿರುವಂಥದ್ದು. ನಾವೀಗ ಘಾಟಿ ಸುಬ್ರಹ್ಮಣ್ಯ ಏನೋ ಜಾತ್ರೆ ನಡೆಯುವಂಥ ಸ್ಥಳದಲ್ಲಿ ಇದ್ದೀವಿ. ಈಗ ಹಸುಗಳನ್ನು ಸಹ ಏನೋ ರಾಜ್ಯದ ವಿವಿಧ ಮೂಲೆಗಳಿಂದ ವಿವಿಧ ಜಾತಿಯ ಏನೋ ಹಸುಗಳನ್ನ ಇಲ್ಲಿ ಕರೆತಂದು ಏನೋ ಮಾರಾಟಕ್ಕೆ ಇಟ್ಟಿರುವಂಥದ್ದು. ಪ್ರಮುಖವಾಗಿ ಏನೋ ಇಲ್ಲಿ ಏನೋ ಹಸುಗಳನ್ನ ಮಧುವಿನ ರೀತಿ ಏನೋ ಸಿಂಗಾರವನ್ನು ಸಹ ಮಾಡಿರುವಂಥದ್ದು. ಕೆಲವು ಕಡೆ ಏನೋ ಜರ್ಮನ್ ಪೆಂಡಲ್ ಸಹ ಹಾಕಿರುವಂಥದ್ದು. ಇಲ್ಲಿ ಏನೋ ಟೆಂಟಲ್ನ ಹಾಕಿ ಆದರೆ ಕೆಳಭಾಗದಲ್ಲಿ ಏನೋ ಹಸುಗಳನ್ನು ಸಹ ಈಗ ನಿಟ್ಟಿರೋ ಏನೋ ಕಟ್ಟಾಕಿ ಏನೋ ಮಾರಾಟ ಮಾಡ್ತಾ ಇರುವಂಥದ್ದು. ಪ್ರಮುಖವಾಗಿ ವಿವಿಧ ರಾಜ್ಯಗಳಿಂದ ಏನು ಸಾವಿರಾರು ಹೆಚ್ಚು ಹಸುಗಳು ಸಹ ಇಲ್ಲಿಗೆ ವ್ಯಾಪಾರಕ್ಕೆ ಬಂದಿರುವಂಥದ್ದು. ಪ್ರಮುಖವಾಗಿ ಅಕ್ಕಪಕ್ಕದ ಏನು ತಮಿಳುನಾಡು, ಕೇಂದ್ರ, ಆಂಧ್ರ ಈ ಭಾಗದಿಂದಲೂ ಸಹ ಹಸುಗಳು ಇಲ್ಲಿ ಬಂದಿರುವಂಥದ್ದು. ಅಲ್ಲದೆ ಇಲ್ಲಿ ನೋಡಿ ಹಸುಗಳನ್ನು ಸಹ ಏನೋ ನಕುಲ ಸಹದೇವ ಅಂತ ಒಂದು ಹಸುಗಳನ್ನು ಸಹ ಇಲ್ಲಿ ಈಗಾಗಲೇ ವ್ಯಾಪಾರಕ್ಕೆ ಇಟ್ಟಿರುವಂಥದ್ದು. ಪ್ರಮುಖವಾಗಿ ಬೆಂಗಳೂರು ಸುತ್ತಮುತ್ತಿನ ಎಲ್ಲ ಜಿಲ್ಲೆಗಳು ಸಹ ಇಲ್ಲಿ ಬರ್ತಾ ಇರುವಂಥದ್ದು. ಏನೋ ಇವತ್ತಿನಿಂದ ಅಧಿಕೃತವಾಗಿ ಚಾಲನೆ ನೀಡಿದಂತೆ ಹಿನ್ನೆಲೆಯಲ್ಲಿ ಏನೋ ನೂರಾರು ಸಂಖ್ಯೆಯಲ್ಲಿ ಈಗ ಹಸುಗಳು ಸಹ ಈಗ ಬರ್ತಾ ಇರುವಂಥದ್ದು. ಪೆಂಡಲ್ನ ಕೆಳಗಡೆ ಏನೋ ಹಸುಗಳನ್ನ ಕಟ್ಟಿ ಏನೋ ಮಾರಾಟ ಮಾಡ್ತಾ ಇರುವಂಥದ್ದು. ಅಲ್ಲದೆ ಪ್ರತಿ ವರ್ಷವೂ ಸಹ ಇಲ್ಲಿ ಏನು ಮದುವೆ ಮಾಡೋದ್ರಿಂದ ಒಂದು ರೀತಿ ಸಮಾರಂಭ ಮಾಡ್ತಾರೆ. ಆ ರೀತಿ ಏನು ಅಲಂಕಾರವನ್ನು ಸಹ ಮಾಡಿ ಇಲ್ಲಿ ಹಸುಗಳನ್ನ ಏನು ಸಾಕ್ತಾ ಇರುವಂಥದ್ದು. ಅಲ್ಲದೆ ಏನೋ ಇಲ್ಲಿ ಬರ್ತಕ್ಕಂಥ ಒಂದಷ್ಟು ರೈತರಿಗೂ ಸಹ ಒಂದಷ್ಟು ತಳಿಗಳ ಬಗ್ಗೆ ಮಾಹಿತಿಯನ್ನು ಸಹ ನೀಡ್ತಾ ಇರುವಂಥದ್ದು. ಏನೋ ಇಲ್ಲಿ ಒಟ್ಟು 14 ಜೊತೆಯ ಹಸುಗಳಿಗೆ ಒಂದೇ ಪೆಂಡಲ್ನ ಅಡಿಯಲ್ಲಿ ಇಲ್ಲಿ ಮಾರಾಟಕ್ಕೆ ಇಟ್ಟಿರುವಂಥದ್ದು. ಒಟ್ಟು 4 ಜನ ಏನೋ ಇಲ್ಲಿನ ರೈತರು ಸೇರಿ ಒಂದು ಟೆಂಟ್ನ ಹಾಕಿಸಿ ಅದರ ಅಡಿಯಲ್ಲಿ ಏನೋ ಹಸುಗಳನ್ನ ಮಾರಾಟ ಮಾಡ್ತಾ ಇರುವಂಥದ್ದು. ದೊಡ್ಡಬಳ್ಳಾಪುರದಿಂದ.
ಜನವರಿ 22ರಂದು ಅಯೋಧ್ಯೆಯಲ್ಲಿ ಲೋಕಾರ್ಪಣೆಯಾಗಲಿರುವಂಥ ಭವ್ಯ ಶ್ರೀರಾಮ ಮಂದಿರ ಆತ್ಮನಿರ್ಭರ ದೇಗುಲ ಸಂಕೀರ್ಣವಾಗಿದ್ದು, ಒಳಚರಂಡಿ ಹಾಗೂ ನೀರು ಶುದ್ಧೀಕರಣ ಘಟಕಗಳನ್ನು ಹೊಂದಲಿದೆ. ದೇಗುಲ ಸಮುಚ್ಚಯ ನಿರ್ಮಾಣವಾಗ್ತಾ ಇರುವಂಥ 70 ಎಕರೆ ಪ್ರದೇಶದ ಪೈಕಿ 70% ಭೂಭಾಗ ಹಸಿರಿನಿಂದ ಕಂಗೊಳಿಸಲಿದೆ. ಅದಕ್ಕೆ ನೀರು ಒದಗಿಸಲಿಕ್ಕೆ ಭೂಗತ ಜಲಾಶಯ ನಿರ್ಮಿಸಲಾಗ್ತದೆ ಅಂತ ಶ್ರೀರಾಮ ಮಂದಿರ ಟ್ರಸ್ಟ್ ಸದಸ್ಯರು ಹೇಳಿದ್ದಾರೆ. ನೇಪಾಳದ ದಕ್ಷಿಣ ತೆರಾಯ್ನ ಮಧ್ಯಭಾಗದಲ್ಲಿರುವಂಥ ಪ್ರವಾಸಿ ತಾಣ ಸೌರಹಾದಲ್ಲಿ ಆನೆಗಳ ಉತ್ಸವ ಅದ್ದೂರಿಯಾಗಿ ನಡೀತಾ ಇದೆ. ನೂರಾರು ಆನೆಗಳನ್ನು ಸಿಂಗಾರಗೊಳಿಸಿ ಮೆರವಣಿಗೆ ಮಾಡಲಾಯಿತು. ವಿವಿಧ ಕಲಾ ತಂಡಗಳು ಮೆರವಣಿಗೆಯಲ್ಲಿ ಭಾಗವಹಿಸಿದ್ವು. ಆನೆಗಳ ಉತ್ಸವ ಜನರ ಕಣ್ಮನವನ್ನು ಸೆಳೀತು. ಇದರ ಪ್ರಮುಖ 5 ಸುದ್ದಿ ನೋಡೋಣ, ಆದರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.
ಅಲ್ಲಿಂದ ತಿಂದು ಆ ಒಂದು 5:30ಗೆ ಈ ಥರ ಆಯಿತು.
ಬೆಳಗ್ಗೆ ಪ್ರಸಾದ ತಿಂದು ಸಂಜೆ 5:30ಗೆ ಏನಾಯ್ತು ನಿಮಗೆ?
ಹೌದು, ಒಂಥರ ಲೂಸ್ ಮೋಷನ್ ಸ್ಟಾರ್ಟ್ ಆಯಿತು, ವಾಮಿಟಿಂಗ್ ಸ್ಟಾರ್ಟ್ ಆಯಿತು. ಎಲ್ಲರಿಗೂ ಆ ಥರ ಆಗಿದೆ ಅಂತ ಹೇಳ್ತಾಯಿದ್ದಾರೆ.
ಪ್ರಸಾದ ಏನು ಕೊಟ್ಟರು ನಿಮಗೆ?
ನಮಗೆ ಅಲ್ಲಿ ಪುಳಿಯೋಗರೆನೂ ಕೇಸರಿ ಬಾತ್ ಕೊಟ್ಟರು.
ನಾರ್ಮಲಿ ಫುಡ್ಡು ವಾಟ್ರಿಂದನೇ ಈ ಥರ ಪ್ರಾಬ್ಲಮ್ ಆಗುತ್ತೆ. ಫುಡ್ ಪಾಯ್ಸನ್ ಅಂದ್ರೇ ನೀರು ಕಲುಷಿತ ಆಗಿರ್ಬೋದು. ಕಲುಷಿತ ಹೇಗಾಗಿರುತ್ತೆ ಅಂದರೆ ಇದು ಫೀಕೋ ಓರಲ್ ಕಂಟಾಮಿನೇಷನ್ ಅಂತಾರೆ. ಅಂದರೆ ನಮ್ಮದು ಮೋಷನ್ ಏನಿರುತ್ತಲ್ಲ ಅದನ್ನು ಕಂಟಾಮಿನೇಷನ್ ಆಗಿದ್ರೆ ಊಟದ ವ್ಯವಸ್ಥೆ ಈ ಥರ ಆಗಿರುತ್ತೆ. ಏನಕ್ಕೆ ಹಿಂಗಾಗಿದೆ ಅಂದರೆ ಅವರು ಏನು ಯೂಸ್ ಮಾಡಿರ್ತಾರಲ್ಲ ನೀರಲ್ಲಿ ಪ್ರಾಬ್ಲಮ್ ಇರ್ಬೋದು. ಮೇಯ್ನ್ 99% ನೀರಿಂದನೇ ಈ ಥರ ಇಶ್ಯೂ ಬರುತ್ತೆ. ಆ ಕಲುಷಿತ ನೀರು ಯಾವಾಗ ಮಿಕ್ಸ್ ಆಗಿದೆ, ಏಂದ್ರಿಂದ ಮಿಕ್ಸ್ ಆಗಿದೆ, ಹೇಗೆ ಮಿಕ್ಸ್ ಆಗಿದೆ ಅಂತ ಸ್ವಲ್ಪ ಐಡೆಂಟಿಫೈ ಮಾಡೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇವಾಗ ಆಲ್ರೆಡಿ ICU ಅಲ್ಲಿ ನೀವು ನೋಡ್ತಿರ್ಬೋದು 8ರಿಂದ 9 ಜನ ಇದ್ದಾರೆ. ಸೊ ಆಲ್ಮೋಸ್ಟ್ ಒಂದು 25ರಿಂದ 30 ಜನ ಅಡ್ಮಿಟ್ ಆಗಿದ್ದಾರೆ. ಒಂದು 20ರಿಂದ 25 ಜನಕ್ಕೆ ಸ್ವಲ್ಪ ಮಿನಿಮಮ್ ಸಿಂಪ್ಟಮ್ಸ್ ಅಂತಾರೆ, ಅವರೆಲ್ಲ ಸ್ವಲ್ಪ ಇಂಜೆಕ್ಷನ್ನಲ್ಲಿ ಟ್ಯಾಬ್ಲೆಟ್ಸಲ್ಲಿ ರಿಕವರಿ ಆಗಿ ಒಂದು 25-30 ಮೆಂಬರ್ಸ್ ಆಲ್ಮೋಸ್ಟ್ ಮನೆಗೆ ಹೋಗಿದ್ದಾರೆ. ಇನ್ನೊಂದಷ್ಟು ಜನ ಕ್ಯಾಶುಯಾಲಿಟಿಲಿ ಇದ್ದಾರೆ.
ಹೊಸಕೋಟೆಯ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಫುಡ್ ಸೇಫ್ಟಿ ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಕ್ಯಾಂಟೀನ್ ಮಾಡ್ತಿದ್ದ ಸಿಬ್ಬಂದಿಯನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ಸಾಕಷ್ಟು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಪ್ರಸಾದ ಕೊಡ್ತೇವೆ, ನಾವು ತಿಂದಿದ್ದೇವೆ, ನಮ್ಮ ಫುಡ್ನಿಂದ ಏನೂ ಸಮಸ್ಯೆ ಆಗಿಲ್ಲ ಅಂತ ಕ್ಯಾಟರಿಂಗ್ ಸಿಬ್ಬಂದಿ ಹೇಳಿದ್ದಾರೆ.
ಒಂದು 22 ವರ್ಷದಿಂದನೂ ಮಾಡ್ತಾ ಇದೀವಿ ಸರ್. ಇಲ್ಲ, ಇಲ್ಲಿಂದ ಏನು ಬಂದಿಲ್ಲ, ಇಲ್ಲಿಂದ ಏನಿಲ್ಲ.
ಅಲ್ಲ, ಪೊಲೀಸರು ಕೂಡ ಹೇಳ್ತಾರೆ ಅಂತ ಜಿಲ್ಲಾಧಿಕಾರಿ ಅದು ಇಲ್ಲಿ ಏನು ಬೆಂಗಳೂರಿನ SP ಅವರು ಹೇಳಿದ್ರು, ಕೆಲವು ನೀವು ಮಾಡಿದಿರಿ.
ಇಲ್ಲ, ಪೊಲೀಸು ಇಲ್ಲೇ ಊಟ ಮಾಡಿದ್ವಲ್ಲ ನಾವು ಇಲ್ಲೇ ತಿಂದ್ವಿ. ರಾತ್ರಿ ಎಲ್ಲರೂ ಊಟ ಮಾಡಿದ್ದಾರೆ, ಇಲ್ಲೇ ಊಟ ಮಾಡಿದ್ದಾರೆ, ಎಲ್ಲರೂ ಊಟ ಮಾಡಿದ್ದಾರೆ. ಏನಿಲ್ಲ, ನಾವು ಇಲ್ಲೇ ಊಟ ಮಾಡಿದ್ದು, ನಾವು ಇದನ್ನು ತಿಂದಿದ್ದು. ಏನಿಲ್ಲ ಸರ್, ನಾವು ಆರಾಮಾಗಿದ್ದೀವಲ್ಲ.
ಅಷ್ಟು ಜನ ತಿಂದಾಗ ಇಲ್ಲ ಸರ್, ಒಂದು 4000 ಜನ ಮೇಲೆ ತಿಂದಿದ್ದಾರೆ,
ಆ ಥರದಲ್ಲಿ ಏನಿಲ್ಲ, ಇದುವರೆಗೂ ಏನಿಲ್ಲ.
ಆ ಥರದ್ದೆಲ್ಲ ಏನು.
ಬೆಂಗಳೂರಿನಲ್ಲಿ ಮನೆ ಬೀಗ ಮುರಿದು ಕಳ್ಳರು ಕೈಚಳಕ ತೋರಿಸಿದ್ದಾರೆ. ಕಾಟನ್ ಪೇಟೆ ಠಾಣಾ ವ್ಯಾಪ್ತಿಯ ಅಕ್ಕಿಪೇಟೆಯಲ್ಲಿ ಬಟ್ಟೆ ವ್ಯಾಪಾರಿ ಸಂಜಯ್ ಜೈನ್ ಅನ್ನುವರ ಮನೆಯಲ್ಲಿ ಕಳ್ಳತನವಾಗಿದೆ. ಮನೆಯಲ್ಲಿದ್ದ 15 ಲಕ್ಷ ನಗದು, 400 ಗ್ರಾಂ ಚಿನ್ನಾಭರಣವನ್ನು ಕಳ್ಳರು ದೋಚಿ ಪರಾರಿಯಾಗಿದ್ದಾರೆ. ಬಟ್ಟೆ ವ್ಯಾಪಾರಿ ಸಂಜಯ್ ಜೈನ್ ಪತ್ನಿ ಮಕ್ಕಳು ಚಿತ್ರದುರ್ಗಕ್ಕೆ ತೆರಳಿದ್ರು. ಮನೆ ಲಾಕ್ ಮಾಡಿಕೊಂಡು ಬಟ್ಟೆ ಅಂಗಡಿಗೆ ಸಂಜಯ್ ಜೈನ್ ತೆರಳಿದ್ರು. ಮನೆಯಲ್ಲಿ ಯಾರೂ ಇಲ್ಲದನ್ನು ಗಮನಿಸಿ ಕಳ್ಳತನ ಮಾಡಿದ್ದಾರೆ. ಸ್ಥಳಕ್ಕೆ ಬೆರಳಚ್ಚು ತಜ್ಞರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದರು.
ಮಧ್ಯೆ ಆಗಿದೆ. ಡೋರ್ ಹೊಡ್ಬಿಟ್ಟು ಹೋಗಿದ್ದಾರೆ ಒಳಗಡೆ. ಕ್ಯಾಶು ಮತ್ತು ಆರ್ನಮೆಂಟ್ಸ್ ಎರಡೂ ಹೋಗಿದೆ. ಡೋರ್.
Welcome back. ಉಳಿದ ಸುದ್ದಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ.
नहीं आएगा 2024 तो क्या आप लोग एग्री करते हैं उस चीज़ के लिए?
ಸೂಪರ್ ಸ್ಟಾರ್ ರಜನಿಕಾಂತ್ ಪತ್ನಿ ಲತಾ ಅವರು ಬೆಂಗಳೂರಿನ 1ನೇ ACMM ಕೋರ್ಟ್ಗೆ ಹಾಜರಾಗಿದ್ದರು. ಲತಾ ರಜನಿಕಾಂತ್ಗೆ 2024 ಜನವರಿ 6ರೊಳಗಾಗಿ ಕೋರ್ಟ್ಗೆ ಖುದ್ದು ಹಾಜರಾಗಬೇಕು ಅಂತ ತಿಳಿಸಲಾಗಿತ್ತು.
आप जो है आप लोगों को कोई इसमें दिक्कत तो नहीं होगी, कंफ्यूजन नहीं होगी?
ಲತಾ ಅವರಿಗೆ ಕೋರ್ಟ್ ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದೆ.
ಕ್ರೀಡೆಯಲ್ಲಿ ಅಪ್ರತಿಮ ಸಾಧನೆ ಮಾಡಿ ಸಾಧಕರಿಗೆ ಬೆಂಗಳೂರಲ್ಲಿ ಕರ್ನಾಟಕ ಒಲಿಂಪಿಕ್ಸ್ ಸಂಸ್ಥೆ ವತಿಯಿಂದ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಏಷ್ಯನ್ ಗೇಮ್ಸ್ನಲ್ಲಿ ಪದಕ ಗೆದ್ದಂಥ ಕ್ರೀಡಾಪಟುಗಳು ಅಥ್ಲೀಟ್ ಪ್ರಿಯಾ ಮೋಹನ್, ಬ್ಯಾಡ್ಮಿಂಟನ್ ತಾರೆ ಮಿಥುನ್ ಮಂಜುನಾಥ್ ಸೇರಿದಂತೆ ರಾಜ್ಯದ 15 ಕ್ರೀಡಾಪಟುಗಳಿಗೆ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಯಿತು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮುಂದಿನ ಸಿನಿಮಾ ಬಗ್ಗೆ ಬಿಸಿ ಬಿಸಿ ಸುದ್ದಿಯೊಂದು ಜೋಗಿ ಪ್ರೇಮ್ ಅಡ್ಡದಿಂದ ಬಂದಿದೆ. ಕರಿಯ ನಂತರ ದರ್ಶನ್ ಮತ್ತು ಪ್ರೇಮ್ ಮತ್ತೆ ಸಿನಿಮಾ ಮಾಡ್ತಾ ಇದ್ದು, ಈ ಚಿತ್ರಕ್ಕೆ ಟಾಲಿವುಡ್ ಸೂಪರ್ ಸ್ಟಾರ್ ಚಿರಂಜೀವಿ ಅವರನ್ನ ಕರೆತರಲಿಕ್ಕೆ ಪ್ರೇಮ್ ಪ್ಲಾನ್ ಅನ್ನ ಮಾಡಿದ್ದಾರಂತೆ. ಮುಂದಿನ ವರ್ಷ ಜೂನ್ ಅಥವಾ ಜುಲೈನಲ್ಲಿ ದರ್ಶನ್ ಪ್ರೇಮ್ ಅಡ್ಡಾದಲ್ಲಿ ಕಾಣಿಸಲಿದ್ದಾರೆ. ಭಾರತ ದಕ್ಷಿಣ ಆಫ್ರಿಕಾ ವಿರುದ್ಧ ಮೊದಲ ಟೆಸ್ಟ್ ಪಂದ್ಯ ನಡೀತಾ ಇದೆ. ಮೊದಲ ದಿನದಾಟದ ಅಂತ್ಯಕ್ಕೆ ಭಾರತ 8 ವಿಕೆಟ್ ಕಳೆದುಕೊಂಡು 208 ರನ್ ಗಳಿಸಿ ಆಟವಾಡ್ತಾ ಇದೆ. ದಕ್ಷಿಣ ಆಫ್ರಿಕಾದ ವೇಗದ ಬೌಲರ್ ರಬಾಡಾ ದಾಳಿಗೆ ಟೀಂ ಇಂಡಿಯಾ ತತ್ತರಿಸಿತ್ತು. ಇನ್ನು ಸಂಕಷ್ಟದಲ್ಲಿ ಟೀಂ ಇಂಡಿಯಾಗೆ ಕನ್ನಡಿಗ ಕೆಎಲ್ ರಾಹುಲ್ ಆಸರೆ ಆದರು. ರಾಹುಲ್ 70 ರನ್ ಗಳಿಸಿ ಆಟವಾಡ್ತಿದ್ದಾರೆ. Box office.